അപരംജീ ചിന്നവോ ചിന്നവോ നന്നനയ ദേവരൂ ഗുലഗഞ്ചി ദോഷവോ ദോഷവോ ഇരദാ സുഗുണശീലരൂ ഉരിയോ സൂര്യനു അവനാകെ കരഗോ ചന്ദ്രനു ചന്ദ്രനോ അവന്യാളിക്ക അപഗംജീ ചിന്നവോ ചിന്നവോ നന്നനയ ദേവതേ ಗುಲಗಂಜಿ ದೋಷವೋ ದೋಷವೋ ಇರದ ಬಾಳ ಸ್ನೇಹಿತೆ ಬಾಡು ಮಲ್ಲಿಗೆ ಹೂವ್ಯಾಕೆ ಶಿಲಯ ಬಾಲಿಕೆ ಅವಳಾಕೆ ಹೋಲಿಕೆ ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರೂ ಮನದಲ್ಲಿ ನಲಿದಾಡೋ ನಾಯಕ ನೆನೆದಂತೆ ತಾಹಾಡು ಗಾಯಕ ಕಣ್ಣಲ್ಲೇ ಮಾತಾಡೋ ನಾಯಕಿ ನಿಜ ಹೇಳಿ ನನ್ನಾಳು ಪಾಲಕಿ ನಡೆಯಲ್ಲೋ ನುಡಿಯಲ್ಲೂ ಒಂದೇ ವಿಧವಾದ ಹೋಲಿಕೆ ನಗುವಲ್ಲೂ ಮುನಿಸಲ್ಲೂ ಪ್ರೀತಿ ಒಂದೇನೆ ಕಾಣಿಕೆ ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವತೆ ಗುಲಗಂಜಿ ದೋಷವು ದೋಷವು ಇರದ ಬಾಳ ಸ್ನೇಹಿತೆ ಬಾಡು ಮಲ್ಲಿಗೆ ಹೂವ್ಯಾಕೆ ಶಿಲಯ ಬಾಲಿಕೆ ಅವಳಾಕೆ ಹೋಲಿಕೆ అపరంజీ చిన్నవో చిన్నవో నన్న మనయ దేవరు సుఖవద సంసార నమ్మదు నమ్మల్లి అనుమాన సుళియదు ప్రతి రాత్రి ఆరంభ విరసవే విరసే కొనయందు సరసవే కాపకే ಎರೆಯೋಲ್ಲ ಇಬ್ಬರು ಬಡತನವೇ ಸುಖವೆಂದು ಒಬ್ಬರ ಪರವಾಗಿ ಒಬ್ಬರು ಅಪರಂಜೀ ಚಿನ್ನವೂ ಚಿನ್ನವೂ ನನ್ನ ಮನೆಯ ದೇವರು ಕುಲಗಂಜಿ ಗುಲಗಂಜೀ ದೋಷವೂ ದೋಷವೂ ಗುಣಶೀಲರು. ಉರಿಯೋ ಸೂರ್ಯನೂ ಅವನ್ಯಾಕೆ ಕರಗೋ ಚಂದ್ರನು ಅವನ್ಯಾಕೆ ಹೋಲಿಕೆ ಅಪರಂಜಿ ಚಿನ್ನವೂ ಚಿನ್ನವೂ ನನ್ನ ಮನೆಯ ದೇವತೆ